ಅರಣ್ಯಾಧಿಕಾರಿಗಳಿದ್ದಂಥವರು ಶ್ರೀನಿವಾಸಪುರ ತಾಲೂಕು, ಮುಳಬಾಗಿಲು ತಾಲೂಕು, ಕೋಲಾರ ತಾಲೂಕು, ಬೇರೆ ಬೇರೆ ತಾಲೂಕುಗಳಲ್ಲಿ ಏನು ಮೈಸೂರು ರಾಜ್ಯ ಸರ್ಕಾರದಲ್ಲಿ ನಮಗೆ ಕನ್ಸರ್ವೇಟಿವ್ ಫಾರೆಸ್ಟ್ಗೆ ಈ ಭೂಮಿಗಳೆಲ್ಲ ಬಂದಿದೆ ಅಂತೇಳಿ ಇವತ್ತು ಸಾವಿರಾರು ಎಕರೆ ಭೂಮಿಯನ್ನ ಅವರಿಗೆ ಮನಸ್ಸೋ ಇಚ್ಛೆ ರೀತಿಯಲ್ಲಿ ಭೂಮಿಯನ್ನ ಇವತ್ತು ನಕಾಶೆಯಲ್ಲಿ ಗುರುತು ಮಾಡಿಕೊಂಡು ಕಾನೂನುಬದ್ಧವಾಗಿ ನ್ಯಾಯಬದ್ಧವಾಗಿ ಎಂಟು ಹತ್ತು ದಶಕಗಳಿಂದ ಇವತ್ತು ಏನು ಬಗರುಕುಂ ಸಾಗುವಳಿ ಸಮಿತಿಗಳ ಮುಖಾಂತರ ತಹಸೀಲ್ದಾರು, ಆ ಕ್ಷೇತ್ರದ ಶಾಸಕರು ಅಧ್ಯಕ್ಷತೆಯಲ್ಲಿ ಇವತ್ತು ಹಂಚಿಕೆ ಮಾಡಿರ್ತಕ್ಕಂಥ ಭೂಮಿಗಳನ್ನ ಇದು ನಮ್ಮದು ಅಂತೇಳಿ ದೌರ್ಜನ್ಯವಾಗಿ ಇವತ್ತು ರೈತರು ಬೆಳೆದಂತ ಎಲ್ಲಾ ಬೆಳೆಗಳನ್ನ ಇವತ್ತು ನಾಶ ಮಾಡೋ ಮುಖಾಂತರ ಇವತ್ತು ರೈತರ ಭೂಮಿಗಳು ಮಾತ್ರ ಅಲ್ಲದೆ ಗ್ರಾಮಗಳನ್ನು ಕೂಡ ಇವತ್ತು ಇದು ನಮ್ಮ ಅರಣ್ಯಕ್ಕೆ ಸೇರಿರ್ತಕ್ಕಂಥದ್ದು ಅಂತೇಳಿ ಇವತ್ತು ಒಕ್ಕಲೆಬ್ಬಿಸುವಂತ ರೀತಿಯಲ್ಲಿ ಇವತ್ತು ಕೋಲಾರದ ಅರಣ್ಯಾಧಿಕಾರಿಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಕೋಲಾರ ಜಿಲ್ಲೆಯ ಭೂ ಸಂತ್ರಸ್ತರ ಹೋರಾಟ ಸಮಿತಿ ಕಳೆದ ಮೂರು ವರ್ಷಗಳಿಂದ ಅನೇಕ ಹೋರಾಟಗಳನ್ನು ಮಾಡಿದೆ. ಸರ್ಕಾರದ ಗಮನವನ್ನು ಸೆಳೆಯಲಾಗಿದೆ. ಒಂದು ಕಡೆ ಸರ್ಕಾರ ನಾವು ಯಾವುದೇ ರೀತಿಯಲ್ಲಿ ರೈತರನ್ನ ಒಕ್ಕಲೆಬ್ಬಿಸುವಂತ ಪ್ರಕ್ರಿಯೆ ಮಾಡೋದಿಲ್ಲ, ಸರ್ಕಾರದಲ್ಲಿ ತೀರ್ಮಾನ ತಗೊಳ್ಳೋ ತನಕ ರೈತರಿಗೆ ತೊಂದರೆ ಕೊಡೋದಿಲ್ಲ, ಮೂರು ಎಕರೆ ಒಳಗಡೆ ಇರ್ತಕ್ಕಂಥವ್ರನ್ನ ಒಕ್ಕಲೆಬ್ಬಿಸೋದಿಲ್ಲ ಅಂತಕ್ಕಂಥ ಅನೇಕ ಹೇಳಿಕೆಗಳನ್ನು ಕೊಟ್ಟರು ಕೂಡ ಕೋಲಾರದ ಅರಣ್ಯಾಧಿಕಾರಿಗಳು ಪದೇ ಪದೇ ತೊಂದರೆಯನ್ನು ಕೊಡ್ತಕ್ಕಂಥದ್ದನ್ನು ಮುಂದುವರಿಸಿದ್ದಾರೆ. ಈಗಾಗಲೇ ಡಿ ಡಿ ಸಿ ಜೊತೆಯಲ್ಲಿ ರವಿ ಅವರು, ಶ್ರೀಮಾನ್ ರವಿ ಅವರು ಯಾರಿದ್ದಾರೋ ಅವ್ರ ಜೊತೆಯಲ್ಲಿ ಒಂದು ದುಂಡು ಮೇಜಿನ ಸಭೆ ಆಗಿದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಬೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ಸಭೆ ಆಗಿದೆ. ಯಾವುದೇ ರೀತಿಯಲ್ಲಿ ರೈತರು ತೊಂದರೆ ಕೊಡಬಾರದು ಅಂತ ಇವತ್ತು ಹೇಳಿಕೆ ಕೊಟ್ಟಿದ್ರು ಕೂಡ, ಒಂದು ತೀರ್ಮಾನ ಮಾಡಿದ್ರು ಕೂಡ, ಇವತ್ತು ಮತ್ತೆ ಶ್ರೀನಿವಾಸಪುರ ತಾಲೂಕಿನ ಶಿವಪುರ ಗ್ರಾಮ, ಇಡೀ ಗ್ರಾಮವನ್ನ, ಗ್ರಾಮ ಠಾಣೆನೂ ಇಲ್ದಂಗೆ ಗ್ರಾಮವನ್ನ ಮೊಗಲಹಳ್ಳಿ, ಹಾಗೇನೆ ಇವತ್ತು ದೊಡ್ಡಮಲದೊಡ್ಡಿ, ಕಲ್ಲೂರು, ಕೊಳ್ಳೂರು ಕಾಲೋನಿ ಇವೆಲ್ಲವನ್ನೂ ಒಳಗೊಂಡಂಗೆ ಬಾರಿ ದೊಡ್ಡ ರೀತಿಯಲ್ಲಿ ಇವರು ರೈತರನ್ನ ಒಕ್ಕಲೆಬ್ಬಿಸುವಂತ, ಗ್ರಾಮಗಳನ್ನ ಒಕ್ಕಲೆಬ್ಬಿಸುವಂತ ರೀತಿಯಲ್ಲಿ ಇವತ್ತು ಏನು ಪಣವನ್ನು ತೊಟ್ಟಿದಾರೋ ಇದರ ವಿರುದ್ಧ ಕರ್ನಾಟಕ ಪ್ರಾಂತ ರೈತ ಸಂಘವೂ ಸೇರ್ಕೊಂಡಂಗೆ ಇಡೀ ಇವತ್ತು ಕೋಲಾರ ಜಿಲ್ಲೆಯ ಎಲ್ಲ ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೂಡ ನಾಳೆ ಇಪ್ಪತ್ತೊಂದು ಒಂಬತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶ್ರೀನಿವಾಸಪುರದಲ್ಲಿ ಒಂದು ಜಿಲ್ಲಾ ಮಟ್ಟ.
ದುಡ್ಡು ಕೊಡಿಲ್ಲ.